ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಪೆಟ್ರೋಲ್ ಡೀಸೆಲ್ ಅನ್ನ ಬೆಲೆಯನ್ನು ಕೂಡ ಜಾಸ್ತಿ ಮಾಡಲಾಗಿದೆ. ಅದಕ್ಕಾಗಿ ಹೋರಾಟಗಳು ನಡೆಯುತ್ತಿವೆ. ಬೈಕ್ ನ ಕೂಡ ಒಂದು ಶವದ ರೀತಿಯಲ್ಲಿ ಕೂಡ ಎತ್ತಿಕೊಂಡು ಹೋಗುತ್ತಿದ್ದಾರೆ. ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಮಾಡುತ್ತಿದ್ದಾರೆ. ಇದು ಏನಿದೆ ಡೀಟೇಲ್ ಬನ್ನಿ ನೋಡೋಣ. ಸಿದ್ದರಾಮಯ್ಯ ಹುಡುಕಿ ಕೊಡಲು ಡಿಜಿಪಿಗೆ ಆರ್ ಅಶೋಕ್ ಮನವಿಯನ್ನ ಕೂಡ ಮಾಡಿದ್ದಾರೆ. ಬೆಂಗಳೂರು ರಾಜ್ಯ ಡಿಜಿಪಿಯವರೇ ಸಿದ್ದರಾಮಯ್ಯ ಕಾಣೆಯಾಗಿದ್ದಾರೆ ಎಂದು ಹುಡುಕಿಕೊಡಿ ಎಂದು ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮೊರೆ ಇಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ನಿರ್ಧಾರವನ್ನು ಉಲ್ಲೇಖಿಸಿ ಸಾಮಾಜಿಕ ಜಾಲತಾಣದ ತಮ್ಮ ಖಾತೆಯಲ್ಲಿ ಸಂದೇಶವನ್ನು ಹಂಚಿಕೊಂಡಿದ್ದಾರೆ. ಅಲ್ಲದೆ ಪ್ರತಿಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಪಕ್ಷವು ಪೆಟ್ರೋಲ್ ಡೀಸೆಲ್ ಏರಿಕೆ ವಿರುದ್ಧ ಹೋರಾಟ ಮಾಡಿದ್ದನ್ನ ಚಿತ್ರಗಳು ಸಹಿತ ನೆನಪಿಸಿ ಅಣಕವಾಡಿದ್ದಾರೆ. ಸಂದೇಶದಲ್ಲಿ ಇರುವುದೇನು? ಪೆಟ್ರೋಲ್ ಡೀಸೆಲ್ ಜಾಸ್ತಿಯಾದರೆ ಜನರಿಗೆ ಸೈಕಲ್, ಎತ್ತಿನ ಗಾಡಿ, ಟಾಂಗಾ ಸವಾರಿಯೇ ಗತಿ ಎಂದು ಬೈಕುಗಳ ಶವಯಾತ್ರೆ ನಡೆಸಿ ಸಿದ್ದರಾಮಯ್ಯನವರು ಕಾಣೆಯಾಗಿದ್ದಾರೆ, ಡಿಜಿಪಿ ಅವರೇ ಹುಡುಕಿಕೊಡಿ ಎಂದು ಈ ರೀತಿ ಸಂದೇಶ ನೀಡುತ್ತಿದ್ದಾರೆ. ಪೆಟ್ರೋಲ್ ಡೀಸೆಲ್ ಜಾಸ್ತಿಯಾದರೆ ತರಕಾರಿ ಮತ್ತಿತರ ದಿನಬಳಕೆ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತದೆ ಎಂದು ಬೊಂಬಿಡುತ್ತಿದ್ದ ಸಿದ್ದರಾಮಯ್ಯನವರು ಕಾಣೆಯಾಗಿದ್ದಾರೆ, ಹುಡುಕಿಕೊಡಿ. ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡುವುದನ್ನ ಬಡವರನ್ನು ಉಪವಾಸ ಬೀಳಿಸಿ ಸಾಯಿಸುವ ಫ್ಯಾಸಿಸ್ಟ್ ಮನಸ್ಸಿನ ಕ್ರೌರ್ಯ ಎನ್ನುತ್ತಿದ್ದ ಸಿದ್ದರಾಮಯ್ಯನವರು ಕಾಣೆಯಾಗಿದ್ದಾರೆ, ಹುಡುಕಿಕೊಡಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಗ್ರಾಹಕರಿಗೆ 25 ರೂಪಾಯಿಗೆ ಪೆಟ್ರೋಲ್ ಹಾಕಿ ಪ್ರತಿಭಟನೆ ನಡೆಸಿದ ಸಿದ್ದರಾಮಯ್ಯನವರು ಕಾಣೆಯಾಗಿದ್ದಾರೆ, ಹುಡುಕಿಕೊಡಿ. ಆಷಾಢ ಭೂತಿ ತನಕೆ ಬೂಟಾಟಿಕೆ ಯಾವುದಾದರೂ ನೊಬೆಲ್ ಅಥವಾ ಆಸ್ಕರ್ ಪ್ರಶಸ್ತಿ ಇದ್ದರೆ ಇದು ನಿಶ್ಚಿತವಾಗಿ ಡೋಂಗಿ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು ಎಂದಿರುವ ಆರ್ ಅಶೋಕ್ ಸಂದೇಶದ ಅಡಿಯಲ್ಲಿ ಬುರುಡೆ ಸಿದ್ದರಾಮಯ್ಯ ಕಾಂಗ್ರೆಸ್ ಲೂಟ್ಸ್ ಕರ್ನಾಟಕ ಎಂದು ಟಾಂಗ್ ನೀಡಿದ್ದಾರೆ. ನೋಡಿದ್ರಲ್ಲ, ಪೆಟ್ರೋಲ್ ಡೀಸೆಲ್ನಿಂದಾಗಿ ಕೂಡ ಯಾವ ಯಾವ ರೀತಿಗಳು ಜನರಿಗೆ ಕಷ್ಟ ತೊಂದರೆಗಳು ಬರುತ್ತವೆ ಅಂತ. ಸಿದ್ದರಾಮಯ್ಯನ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ನೀಡುವುದಾಗಿ ಕೂಡ ಜನರಿಗೆ ಭರವಸೆಯನ್ನು ನೀಡಿತು. ಆದರೆ ಸರ್ಕಾರ ಕೂಡ ಮಾಡಬೇಕಾಗಿರುವುದು ಅಭಿವೃದ್ಧಿಯ ಕೆಲಸ. ಈ ಗ್ಯಾರಂಟಿ ಯೋಜನೆಗಳಿಂದ ಮನುಷ್ಯನು ಕೂಡ ಹಾಳು ಹಾಗೂ ದೇಶವೂ ಕೂಡ ಹಾಳು. ಇಂಥ ರಾಜಕಾರಣಿಗಳಿಗೆ ಬೆಂಬಲ ಮಾಡುವುದೇ ಕೂಡ ದೊಡ್ಡ ತಪ್ಪು. ಅಭಿವೃದ್ಧಿಯನ್ನ ಮಾಡುವುದನ್ನು ಬಿಟ್ಟು ಗ್ಯಾರಂಟಿ ಯೋಜನೆಗಳಿಂದಾಗಿ ಜನಗಳನ್ನ ಸಂಕಷ್ಟದಲ್ಲಿ ಕೂಡ ಸಿಲುಕಿಸಿದ್ದಾರೆ. ಮುಂದೆ ಉನ್ನತ ಭವಿಷ್ಯಕ್ಕಾಗಿ ಕೂಡ ಅಭಿವೃದ್ಧಿ ಹೊಂದಿದ ದೇಶಕ್ಕೆ ಯಾರು ಕೂಡ ದೇಶ ಅಭಿಮಾನ ಇಟ್ಟುಕೊಂಡಿರುತ್ತಾರೋ ಅಂತವರನ್ನ ಗೆಲ್ಲಿಸಿ, ಹಾಗೆ ಬಡವರ ಪರ ಯಾರು ಕೂಡ ನಿಲ್ತಾರೋ ಅಂತವರ ವ್ಯಕ್ತಿಗಳು ಕೂಡ ರಾಜಕೀಯದಲ್ಲಿ ಕೂಡ ಬರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಪೆಟ್ರೋಲ್ ಡೀಸೆಲ್ ಅನ್ನ ಕೂಡ ಖಂಡಿಸಿ. ಇವತ್ತು ಎಲೆಕ್ಟ್ರಿಕ್ ಬೈಕ್ಗಳು ಹೆಚ್ಚಾಗ್ತಾ ಇದ್ದಾವೆ. ಇವತ್ತು ಎಲೆಕ್ಟ್ರಿಕ್ ಬೈಕ್ಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೂಡ ನೀಡಬೇಕು. ಇವತ್ತು ಮದ್ಯಪಾನ ಮಾಡೋದ್ರಿಂದ ಕೂಡ ದೇಶವೂ ಕೂಡ ಹಾಳು. ಇವತ್ತು ಮದ್ಯಪಾನದಿಂದ ಮಾಡಿದ ಕಾರಣ ದರ್ಶನ್ ಅವರು ರೇಣುಕಾ ಸ್ವಾಮಿಯನ್ನ ಕೂಡ ಕೊಲೆ ಮಾಡಿದ್ರು. ಇವತ್ತು ಮದ್ಯಪಾನ ಅಂತ ಕೆಟ್ಟ ಮದ್ಯಪಾನವನ್ನ ಯಾಕೆ ತಯಾರು ಮಾಡಬೇಕು? ಕುಡಿತದಿಂದ ಕೂಡ ಸರ್ಕಾರ ಕೂಡ ಜೀವನನ ಕೂಡ ಮಾಡ್ಬೇಕಾಗಿದೆಯಾ? ಎಣ್ಣೆಯನ್ನ ಕೂಡ ಮೊದಲು ನಿಲ್ಲಿಸಬೇಕು.
ಇವತ್ತು ಒಳ್ಳೆಯ ಸಮಾಜ ಬರ್ಬೇಕಂದ್ರೆ ಕೂಡ ವಿದ್ಯಾವಂತರು ಕೂಡ ಅಧಿಕಾರಕ್ಕೆ ಕೂಡ ಬರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you, ಧನ್ಯವಾದಗಳು.